ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ಇದೇ ಸೆಪ್ಟೆಂಬರ್ 28ನೇ ತಾರೀಕು ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದೆ. ಓಕೆ, ನೆಕ್ಸ್ಟ್ ಪ್ರೋಮೋ ಯಾವಾಗ ಬರುತ್ತೆ ಮೇಡಮ್, ನೆಕ್ಸ್ಟ್ ಪ್ರೋಮೋ ಯಾವಾಗ ಬರುತ್ತೆ ಅಂತ ನೀವೆಲ್ಲರೂ ಕೇಳ್ತಿದ್ರೆ, ಒಟ್ಟಾರೆಯಾಗಿ ನಮ್ಮ ಸುದೀಪ್ ಸರ್ ಅವರೇ ಒಂದು ಟ್ವೀಟ್ ಮಾಡಿ ಆಯಿತಾ, ಒಂದು ನಮಗೊಂದು ಎಕ್ಸೈಟ್ಮೆಂಟನ್ನು ಕ್ರಿಯೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಸರಿ ನೋಡಿ, ಬಿಗ್ ಬಾಸ್ ಅಂದರೆ ಆಯಿತಾ ಟೋಟಲ್ ಆಗಿ ನೀವು ಥಿಂಕಿಂಗಿಂತನೂ ಡಿಫ್ರೆಂಟಾಗಿ ಬರ್ತಾ ಇದೆ Bigg Boss Kannada season 12. Next ಪ್ರೋಮೋದಲ್ಲಿ ಬಂದುಬಿಟ್ಟು ಸ್ನೇಹಿತರೆ, ಬಿಗ್ ಬಾಸಿನ ಪ್ಯಾಟರ್ನನ್ನು ತಿಳಿಸ್ಕೊಡ್ತಾ ಇದ್ದಾರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಈ ಸರಿ ಬಿಗ್ ಬಾಸ್ ಹೇಗಿರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅದಲ್ಲದೆ Bigg Boss Kannada season 12ಗೆ ಆಯಿತಾ ನಮ್ಮ ಪ್ರೇಕ್ಷಕರು ಅಂದರೆ ನಮ್ಮ ಕರ್ನಾಟಕ ಜನತೆ ಕೂಡ ವಿಸಿಟ್ ಮಾಡ್ಬೋದು, ಗೆಸ್ಟಾಗಿ ಬರ್ಬೋದು ಅನ್ನೋದನ್ನು ಹೇಳಿದ್ದಾರೆ. ಯಾಕೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಇವಾಗ ಕಂಟಿನ್ಯೂಸ್ ಆಗಿ ಒಂದು ಸ್ಮಾಲ್ ಸ್ಮಾಲ್ ಪ್ರೋಮೋಗಳ ಥರ ಬಿಡ್ತಾ ಇದ್ದಾರೆ ಕಲರ್ಸ್ ಕನ್ನಡ ವಾಹಿನಿಯವರು. ಕಾರಣ ಇಷ್ಟೇ ಅಂದರೆ ಪ್ರತಿದಿನ ಆಯಿತಾ ಪ್ರಸಾರವಾಗುವಂತಹ ಅಷ್ಟು ಸೀರಿಯಲ್ಗಳನ್ನ ನೀವು ವಾಚ್ ಮಾಡಿ ಅದರಲ್ಲಿ ಕೇಳುವಂತಹ ಪ್ರಶ್ನೆಗಳಿಗೆ ನೀವು ಹಾಟ್ ಸ್ಟಾರಲ್ಲಿ ಹೋಗಿ ಆನ್ಸರ್ ಮಾಡಿದ್ದೇ ಆದರೆ, ನೀವು ಉತ್ತರ ಕೊಟ್ಟಿದ್ದೇ ಆದರೆ ಯಾರು ವಿನ್ ಆಗ್ತಾರೆ ಅವರು ಪ್ರತಿ ವಾರ ಕೂಡ ಗೆಸ್ಟಾಗಿ ಬಿಗ್ ಬಾಸ್ ಮನೆ ಒಳಗಡೆ ವಿಸಿಟ್ ಮಾಡ್ಬೋದು, ಅಂದರೆ ಒಂದು ಗೆಸ್ಟಾಗಿ ಹೋಗಿ ಬರ್ಬೋದು ಅನ್ನೋದನ್ನು ಕೂಡ ಹೇಳಿದ್ದಾರೆ. ನಿಜವಾಗ್ಲೂ ಟ್ರೈ ಮಾಡಿ, ನಿಮಗೂ ಕೂಡ ಒಂದು ಚಾನ್ಸ್ ಸಿಗ್ಬೋದು. ಈ ಸರಿ Bigg Boss Kannada season 12 ನಿಮ್ಮೆಲ್ಲರ ಮನಸ್ಸನ್ನು ಗೆಲ್ಲುತ್ತೆ ಅನ್ನೋದ್ರ ಜೊತೆಗೆ ಸ್ನೇಹಿತರೆ ತುಂಬಾ ಆಯಿತಾ ಟ್ವಿಸ್ಟ್ ಆ್ಯಂಡ್ ಟರ್ಮ್ಸ್ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ Bigg Boss Kannada season 12 mood ಬರುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈಗ ನೆಕ್ಸ್ಟ್ ಪ್ರೋಮೋ ಬಂದುಬಿಟ್ಟು ಸುದೀಪ್ ಸರ್ ಅವರು ಹೇಳೋ ರೀತಿ ಆಯಿತಾ ತುಂಬಾ ಡಿಫ್ರೆಂಟಾಗಿರುತ್ತೆ ಪ್ಯಾಟರ್ನ್. Bigg Boss Kannada season 12ನ pattern ಏನು ಅನ್ನೋದನ್ನು ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಅದಲ್ಲದೆ ನೀವು ಫಸ್ಟ್ ಪ್ರೋಮೋನ ಕರೆಕ್ಟಾಗಿ ನೋಡಿದರೆ ನಿಮಗೆ ಅರ್ಥ ಆಗಿರುತ್ತೆ. ಅಂದರೆ ಊಟದ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ನಮಗೆ. ಅಂದರೆ ಮ್ಯಾಂಗ್ಳೂರಲ್ಲಿ ಫಿಶ್ ಫೇಮಸ್ಸು, ಮಂಡ್ಯದಲ್ಲಿ ರಾಗಿ ಮುದ್ದೆ ಫೇಮಸ್ಸು ಆಯಿತಾ ನಮ್ಮ ಉತ್ತರ ಕನ್ನಡದಲ್ಲಿ ಜೋಳದ ರೊಟ್ಟಿ ಫೇಮಸ್ಸು, ಅದೇ ರೀತಿ ಮೈಸೂರಲ್ಲಿ ಮೈಸೂರು ಪಾಕ್ ಫೇಮಸ್ಸು. ಅಂದರೆ ಎಷ್ಟು ಊರುಗಳಿದ್ದಾವೆ ಆಯಿತಾ, ಅಷ್ಟು ಊರುಗಳ ತಿಂಡಿ ತಿನಿಸುಗಳನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ ಫಸ್ಟ್ ಪ್ರೋಮೋದಲ್ಲಿ. ಅದರಲ್ಲೇ ಒಂದು ಇಂಟು ನಮಗೆ ಕೊಟ್ಬಿಟ್ಟಿದ್ದಾರೆ. ಅಂದರೆ ಪ್ರತಿ ಜಿಲ್ಲೆಗಳಿಂದನೂ ಆಯಿತಾ ಕಂಟೆಸ್ಟೆಂಟ್ಗಳು ಇದ್ದಾರೆ ಈ ಸರಿ ಅನ್ನೋದನ್ನು ಕೂಡ ನಮಗೆ ತೋರಿಸ್ಕೊಟ್ಟಿದ್ದಾರೆ ಸುದೀಪ್ ಸರ್ ಅವರು. ಅದಲ್ಲದೆ Bigg Boss Kannada season 12ನ ಸೆಕೆಂಡ್ promo ಇದೇ ಆಯಿತಾ ವಾರದಲ್ಲಿ ಬರ್ತಾ ಇದೆ. ನಿಮಗೊಂದು 2 ಡೇಸಲ್ಲಿ ಆ ಪ್ರೋಮೋ ಬರ್ತಾ ಇದೆ. ಆ ಪ್ರೋಮೋ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸಖತ್ತಾಗಿದೆ ಅಂತ ಹೇಳ್ತಾ ಇದ್ದಾರೆ ಪ್ರೋಮೋ. ಅದಲ್ಲದೆ Bigg Boss Kannada season 12 ಆಯಿತಾ ನಿಮ್ಮ ಎಲ್ಲರಿಗೂ ಎಷ್ಟು ಇಂಪಾರ್ಟೆಂಟು ನನಗೂ ಕೂಡ ಅಷ್ಟೇ ಇಂಪಾರ್ಟೆಂಟು. ಯಾಕೆ ಅಂತಂದರೆ ನಾನು ಈ ಒಂದು Bigg Boss Kannada season 12ನ ನಿಜವಾಗ್ಲೂ ಕೂಡ ತುಂಬಾ ಆಯಿತಾ ಆನೆಸ್ಟಾಗಿ ರಿವ್ಯೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಲ್ಲದೆ ತುಂಬ ಜನ ನನಗೆ ಹೇಳ್ತಾ ಇದ್ರು, ಮೇಡಮ್ ನೀವು ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಪಾರ್ಶಾಲಿಟಿ ಮಾಡ್ತೀರಾ, ಹೆಣ್ಮಕ್ಳಿಗೆ ತುಂಬ ಸಪೋರ್ಟ್ ಮಾಡ್ತೀರಾ ಅಂತ. ನಾನು ಹೆಣ್ಮಕ್ಳಿಗೆ ತುಂಬ ಸಪೋರ್ಟ್ ಮಾಡೋಕ್ಕೆ ಕಾರಣ ಏನು ಅಂತಂದರೆ, ಬಿಗ್ ಬಾಸಲ್ಲಿ ಬರುವ ಹೆಣ್ಮಕ್ಳುಗಳು ಆಯಿತಾ, ಅವ್ರನ್ನ ಅಲ್ಲಿ ಮಾತ್ರ ನೀವು ಜಡ್ಜ್ ಮಾಡಿ. ದಯವಿಟ್ಟು ಹೊರಗಡೆ ಅವರ ಒಂದು ವೃತ್ತಿ ಬದುಕು, ಅವ್ರ ಬಗ್ಗೆ ಏನೋ ಕಾಂಟ್ರವರ್ಸಿ ಆಗಿರುತ್ತೆ, ಮತ್ತೊಂದಾಗಿರುತ್ತೆ, ನೀವು ಅದ್ರ ಬಗ್ಗೆ ತಪ್ಪಾಗಿ ಮಾತನಾಡಿದಾಗ ನಾನು ಸಪೋರ್ಟ್ ಮಾಡಿದ್ದೀನಿ ಬಿಟ್ಟರೆ ಅದು ಭವ್ಯಗೌಡಗಾಗಿರ್ಬೋದು, ಮೋಕ್ಷಿತನಿಗಾಗಿರ್ಬೋದು, ಐಶ್ವರ್ಯಗಾಗಿರ್ಬೋದು, ಚೈತ್ರ ಕುಂದಾಪುರ ಅವ್ರಿಗಾಗಿರ್ಬೋದು, ಅನುಷಾ ಅವರಿಗಾಗಿರ್ಬೋದು, ಆಯ್ತಾ, ಯಾರಿಗೇ ಆಗಲಿ ಹೊರಗಡೆ ಅವರ ಕೆಲವೊಂದು ವೈಯಕ್ತಿಕ ವಿಷಯಗಳನ್ನು ನೀವು ಕೆದಕಿ ಕಮೆಂಟ್ ಮಾಡೋದು, ಅದ್ರ ಬಗ್ಗೆ ಮಾತನಾಡೋದು ಮಾಡಿದಾಗ ಮಾತ್ರ ನಾನು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿದ್ದೀನಿ ಬಿಟ್ಟರೆ ಅವ್ರ ತಪ್ಪುಗಳನ್ನು ಕೂಡ ನಾನು ಎತ್ತಿ ಎಣಿಸಿದ್ದೀನಿ. ಯಾಕೆ ಅಂತಂದರೆ ನಾವು ಒಂದು ಹೆಣ್ಮಕ್ಳಾಗಿ ಹೆಣ್ಮಕ್ಳಿನ ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡಬಾರ್ದು ಅನ್ನೋದು ನನ್ನ ಇದು. ಹಾಗಾಗಿ ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ ಬಿಟ್ಟರೆ ಬಿಗ್ ಬಾಸ್ ಮನೆ ಒಳಗಡೆ ಯಾರೇ ಏನೇ ತಪ್ಪು ಮಾಡಿದ್ರು ಗಂಡು ಹೆಣ್ಣು ಅಂತ ಏನೂ ಇಲ್ಲ, ಎಲ್ಲರೂ ಒಂದೇ, ಎಲ್ಲರನ್ನೂ ಸಮನಾಗಿ ನಾನು ರಿವ್ಯೂ ಮಾಡಿದ್ದೀನಿ. ನಿಮಗೆ ನಾನು ಒನ್ ಸೈಡ್ ಅಂತ ಅನಿಸಿದರೆ ಖಂಡಿತವಾಗ್ಲೂ ಈ ಸರಿ Bigg Boss Kannada Season 12 ಯಾರ ಪರವಾಗೂ ಮಾತನಾಡಲ್ಲ, ಯಾರ ವಿರೋಧವಾಗೂ ಮಾತನಾಡಲ್ಲ. ಏನಿದ್ರು ಏಕ್ ಮಾರ್ದು ಹೋಗ್ತು ಕೂಡ ಹಾಗೆ ಗುಂಡಿಟ್ಟು ಶೂಟ್ ಮಾಡ್ತಿರೋದೆ. ಅದು ಒಳ್ಳೇದೋ ಕೆಟ್ಟದೋ ಬಿಗ್ ಬಾಸ್ ಮನೇಲಿ ಏನು ನಡೆಯುತ್ತೆ ಅದನ್ನೆಲ್ಲ ಹಾಕೊಂಡು ಗುಮ್ತಾ ಇರೋದೆ. Bigg Boss Kannada Season 12ನ review fun with ಆಯಿತಾ, ಸೀರಿಯಸ್ ರಿವ್ಯೂ ಇರುತ್ತೆ, ಫನ್ ರಿವ್ಯೂ ಇರುತ್ತೆ ಆಯಿತಾ, ಅದಲ್ಲದೆ ಸೀರಿಯಸ್ ರಿವ್ಯೂ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ನಮ್ಮ ಅನುಬಂಧ ಇನ್ನೂ ಜಾಸ್ತಿ ಆಗೋಕ್ಕೋಸ್ಕರವಾಗಿ ನಿಮ್ಮ ಕಮೆಂಟ್ಗಳ ಬಗ್ಗೆ ನನ್ನ ಒಂದು ಆಯಿತಾ ಮಾತುಕತೆನೂ ನಡೀತಾ ಇರುತ್ತೆ. ಓಕೆ, ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.